ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈ ಅಮೆರಿಕೆಯ ರಾಷ್ಟ್ರಾಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದಾರಲ್ಲ, ಇವರು ಪದೇ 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 ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ವಿರಾಮಕ್ಕೆ ನಾನೇ ಮಧ್ಯವರ್ತಿ, ನನ್ನಿಂದಾಗಿಯೇ ಯುದ್ಧ ನಿಲ್ತು ಅಂತ ಹೇಳಿದಾಗೆಲ್ಲ ನಾನು ಅನ್ಕೋತಾ ಇದ್ದೆ, ಈ ಮನುಷ್ಯನಿಗೆ ಸ್ವಲ್ಪ ಪ್ರಚಾರ ಪಡೆಯೋ ಹುಚ್ಚಿದೆ, ಜೊತೆಗೆ ದೊಡ್ಡಸ್ತಿಕೆಯನ್ನು ತೋರಿಸ್ಬೇಕು, ತಾನು ಶಕ್ತಿವಂತ ಅಂತ ಜಗತ್ತಿನ ಎದುರುಗಡೆ ಸಾಬೀತುಪಡಿಸ್ಲಿಕ್ಕೆ ಈ ರೀತಿ ಸುಳ್ಳನ್ನೇ ಪೋಣಿಸಿ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡೆ. ಏಕೆಂದರೆ ಸ್ವತಃ ನಮ್ಮ DG operation ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ತಾರೆ, ಜೊತೆಗೆ ನಮ್ಮ ವಿದೇಶಾಂಗ ಸಚಿವರು ಅವರ ಪಾತ್ರವೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ನಾನು ನನ್ನ ದೇಶದ ಸೈನ್ಯವನ್ನು ನಂಬಲ ಅಥವಾ ಯಾವುದೋ ದೇಶದ ಅಧ್ಯಕ್ಷನನ್ನು ನಂಬಲ? ನಾನು ನಂಬಬೇಕಾಯ್ತು ನಮ್ಮ ಸೈನ್ಯವನ್ನು. ಈತ ಸುಳ್ಳನ್ನು ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಅಂತ. ಯಾಕೆ ಅಂದರೆ ಎರಡನೇ ದಿವಸ ಹೇಳ್ತಾರೆ, ಇಲ್ಲ ಇಲ್ಲ ನಾನು ಮಧ್ಯವರ್ತಿ ಆಗಿರಲಿಲ್ಲ, ಆದರೆ ಯುದ್ಧ ವಿರಾಮ ಆಗಲಿಕ್ಕೆ ನನ್ನದೂ ಪಾತ್ರ ಇದೆ ಅಂತ ಎರಡನೇ ದಿವಸ. ಮೂರನೇ ದಿವಸ ಹೇಳ್ತಾರೆ, ಇಲ್ಲ ನಾನು ಅವ್ರಿಗೆ ಆಫರ್ ಕೊಟ್ಟೆ. ಏನಂತ ಆಫರ್ ಕೊಟ್ಟೆ? ನಿಮಗೆ ಟ್ಯಾರಿಫ್ನಲ್ಲಿ ರಿಯಾಯಿತಿ ಕೊಡ್ತೀನಿ, ನೀವಿಬ್ಬರು ನಮ್ಮ ಅಮೆರಿಕ ಜೊತೆ ಎಷ್ಟು ಬೇಕೋ ಅಷ್ಟು ವ್ಯವಹಾರ ಮಾಡಿ ಅಂತ ಆಮಿಷವನ್ನು ಒಡ್ಡಿದ್ದೆ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಹಾಗೆ ಹೇಳಿದ್ದಕ್ಕಾಗಿ ಯುದ್ಧ ನಿಂತೋಯ್ತು, ಇಲ್ಲದೆ ಹೋದರೆ ಯುದ್ಧ ನಡೀತಾ ಇರ್ತದು, ಮುಂದುವರಿತಾ ಇತ್ತು. ಈಗ ಇವರಿಬ್ಬರ ಮಧ್ಯೆ ಬಾಂಧವ್ಯ ಆಗಬೇಕು ಅಂತಂದರೆ ಇಬ್ಬರು ಒಂದು ಡಿನ್ನರ್ ಪಾರ್ಟಿಯನ್ನು ಅರೇಂಜ್ ಮಾಡಿ ಒಟ್ಟಿಗೆ ಊಟ ಮಾಡಬೇಕು. ಯಾರ್ಯಾರು? ಶಹಬಾಜ್ ಶರೀಫು ಮತ್ತು NarendraModi. ಕಲ್ಪನಾತೀತವಾದದ್ದು, ಊಹಾತೀತವಾದದ್ದು, ನಾವು ನಿರೀಕ್ಷೆಯನ್ನೇ ಮಾಡಲಾರದಂಥದ್ದೊಂದು ಐಡಿಯಾವನ್ನು ಹರಿಬಿಡ್ತಾನೆ ಡೊನಾಲ್ಡ್ ಟ್ರಂಪ್. ಈತ ಯಾಕೆ ಈ ರೀತಿ ಮಧ್ಯಸ್ಥಿಕೆಯ ನಾಟಕ ಆಡಿದರು, ಯಾಕೆ ಈ ರೀತಿಯಾಗಿ ಹೇಳ್ಕೊಂಡು ಓಡಾಡಿದರು ಅನ್ನೋದು ಈಗ ನಿನ್ನೆ ಅಲ್ಲಿ ಅವರದೇ ಕೋರ್ಟಿನಲ್ಲಿ, ಮ್ಯಾನ್ಹಟ್ಟನ್ ಕೋರ್ಟ್ನಲ್ಲಿ ಸ್ಪಷ್ಟವಾಗಿ ಬಹಿರಂಗಗೊಂಡಿದೆ. ಈತ ಹಾಡೇ ಹಗಲು ಬೆತ್ತಲುಗೊಂಡಿದ್ದಾನೆ. ನೋಡಿ, ಜನವರಿ 20, 2025 ಈತ ಅಧ್ಯಕ್ಷನಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ. ಸ್ವೀಕಾರ ಮಾಡಿದ ಮೊದಲನೇ ಡೈಲಾಗ್ ಏನು ಹೇಳಿ ಈತಂದು? ಈತನ ಮೊದಲ ಡೈಲಾಗ್ ಏನಂದರೆ, ಕೆನಡಾದ ಪ್ರಧಾನಿ ಏನಿದ್ದಾರೆ ಅವರು ಕೆನಡಾವನ್ನು ಅಮೆರಿಕಾದ ಜೊತೆ ಮರ್ಜ್ ಮಾಡಿಬಿಡಲಿ, ಬೇಕಾದರೆ ಅವ್ರಿಗೆ ಗವರ್ನರ್ಶಿಪ್ಪನ್ನು ಕೊಡ್ತೀವಿ. ನಮಗೂ ಕೆನಡಾದ ಮೇಲೆ ಸಿಟ್ಟಿತ್ತು, ನಮ್ಮ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡ್ತಾಯಿದ್ರು. ಹೀಗಾಗಿ ಅವ್ರು ಹೇಳಿದಾಗ ಏನು ಒಂದು ರೀತಿ ಖುಷಿ ನಮಗೆ, ಏನು ಡೊನಾಲ್ಡ್ ಟ್ರಂಪ್ ಈ ರೀತಿ ಹೇಳ್ಬಿಟ್ರು, ಕೆನಡಾವನ್ನು ಅಮೇರಿಕಾದಲ್ಲಿ ವಿಲೀನ ಮಾಡ್ಕೋತೀನಿ ಅಂತ ಹೇಳಿದ್ರು, ಅದನ್ನು ಒಂದು ರಾಜ್ಯವಾಗಿ ಪರಿಗಣಿಸ್ತೀನಿ ಅಂದರು, ಅಲ್ಲಿಯ ಪ್ರಧಾನಿಯನ್ನು ಹಿಂಬಡ್ತಿ ಮಾಡಿ ಒಬ್ಬ ಗವರ್ನರ್ ಮಾಡ್ತೀನಿ ಅಂದರು. ಮಾರನೇ ದಿವಸ ಇದ್ದಕ್ಕಿದ್ದ ಹಾಗೆ ಎಲ್ಲ ರಾಷ್ಟ್ರಗಳ ಮೇಲೆ ಟ್ಯಾರಿಫ್ ಹೇರುವಂಥ ಒಂದು ಹೊಸ ನೀತಿಯನ್ನು ಶುರು ಮಾಡ್ತಾರೆ. ಇದು ಆರ್ಥಿಕತೆಯನ್ನು ಇಂಪ್ರೂವ್ ಮಾಡಲಿಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಸ್ವಾಭಾವಿಕವಾಗಿದೆ ಅಂತ ಯಾರಿಗಾದರೂ ಅನ್ಸುತ್ತೆ. ಎಡಚರರಿಗೆಲ್ಲ ಇದ್ದಕ್ಕಿದ್ದ ಹಾಗೆ ಅವರ ಖರ್ಚಿನಲ್ಲಿ ಕಡಿತ ಅದ್ಭುತವಾದ ಯೋಜನೆ ಅಂತ ಅನ್ನಿಸ್ತು. ನೋಡಿದರೆ ಈ ಮನುಷ್ಯ ದಿನಕ್ಕೊಂದು ಡೈಲಾಗು, ದಿನಕ್ಕೊಂದು ಮಾತು, ಇವತ್ತು ಹೇಳಿದ್ದನ್ನು ನಾಳೆ ಹೇಳೋದಿಲ್ಲ, ನಾಳೆ ಹೇಳಿದ್ದನ್ನು ನಾಡ್ದು ಹೇಳೋದಿಲ್ಲ. ಹಾಗಾದರೆ ಭಾರತ ದೇಶದ ವಿಚಾರದಲ್ಲಿ ಈತ ಮಧ್ಯಪ್ರವೇಶ ಮಾಡಿದ್ಯಾಕೆ ಅಥವಾ ಅದರ ಮೈಲೇಜ್ ಅಂತ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ಯಾಕೆ ಅನ್ನೋದನ್ನು ಈಗ ನಿಮಗೆ ಸ್ಪಷ್ಟಪಡಿಸ್ತೇನೆ. ManhattanCourt ಇದೆಯಲ್ಲ, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಟ್ರೇಡ್ ಅಂತ ಕರೀತಾರೆ ಅದು. ಆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಟ್ರೇಡ್ನ ತ್ರಿಸದಸ್ಯ ಪೀಠದಲ್ಲಿ ಅಲ್ಲಿಯ ವರ್ತಕರು ಚಾಲೆಂಜ್ ಮಾಡಿದ್ದಾರೆ ಇವರ ಈ ಟ್ಯಾರಿಫ್ ನೀತಿಯನ್ನು, ಮರುಕರ ಪದ್ಧತಿ ಅಂತ ಕರೆಯೋದು ಅದಕ್ಕೆ. ಟ್ಯಾರಿಫ್ ಅನ್ನಲಿಕ್ಕೆ ಮರುಕರ. ನಾವೊಂದು ಕರ ಹಾಕ್ತೀವಿ, ಅವರೊಂದು ಕರ ಹಾಕ್ತಾರೆ. ನಾವು ಅಲ್ಲಿಂದ ಆಮದು ಮಾಡಿಕೊಳ್ಳುವ ವಸ್ತುವಿಗೆ ಒಂದಷ್ಟು ಪರ್ಸೆಂಟ್ ಕರ ಹಾಕಿರ್ತೀವಿ. ಅವರು ತಮ್ಮಲ್ಲಿ ಆಮದು ಮಾಡಿಕೊಳ್ಳುವಂಥ ಭಾರತದ ವಸ್ತುಗಳಿಗೆ ಇನ್ನೊಂದು ಕರವನ್ನು ಹೇರಿರ್ತಾರೆ. ಅದಕ್ಕೆ ಮರುಕರ ಪದ್ಧತಿ ಅಂತ, ಟ್ಯಾರಿಫ್ ಅಂತ. ಈ ಮರುಕರ ಹೇರಿರುವುದರಿಂದಾಗಿ ನಮಗೆ ಆರ್ಥಿಕವಾಗಿ ಭಾಳ ದೊಡ್ಡದಾದಂಥ ಮುಗ್ಗಟ್ಟು ಉಂಟಾಗಿದೆ. ನಾವು ಬೇರೆ ದೇಶದಿಂದ ವಸ್ತುಗಳನ್ನು ತರಿಸ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ವಸ್ತುಗಳನ್ನ ಅಲ್ಲಿ ಕಳಿಸ್ಲಿಕ್ಕೆ ಅವರು ತಗೊಳ್ಳಿಕ್ತಾ ಇರಲ್ಲ. ಹೀಗಾಗಿ ಭಾಳ ದೊಡ್ಡ ಸಮಸ್ಯೆ ಉಂಟಾಗಿದೆ. ಆದ್ದರಿಂದ ಇದಕ್ಕೆ ತಡೆಯಾಜ್ಞೆಯನ್ನು ನೀಡಿ ಅಂತ ಅಲ್ಲಿಯ ವರ್ತಕರು ಕೋರ್ಟ್ ಹೋಗಿರ್ತಾರೆ, ಮ್ಯಾನ್ಹಟ್ಟನ್ನ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಟ್ರೇಡ್ನಲ್ಲಿ. ಇವರ ಪರವಾಗಿ ವಕೀಲರು ವಾದವನ್ನು ಮಂಡನೆ ಮಾಡ್ತಾ ಇರ್ತಾರೆ. ಆವಾಗ ಅಸ್ತ್ರವನ್ನಾಗಿ ಬಳಸಿಕೊಳ್ಳುವುದು ಎರಡು ದೇಶಗಳನ್ನು, ಒಂದು ಚೈನಾ, ಒಂದು ಭಾರತ. ಚೈನಾದ ವಿಚಾರವಾಗಿ ಏನು ಹೇಳ್ತಾರೆ ಅಂತಂದರೆ, ಅಸಂತುಲಿತವಾದಂಥ ಟ್ಯಾಕ್ಸೇಷನ್ನನ್ನು ನಮ್ಮ ದೇಶದ ವಸ್ತುಗಳ ಮೇಲೆ ಚೈನಾ ಹೇರಿದೆ. ಹೀಗಾಗಿ ಅಸಮತೋಲನ ಇರೋದರಿಂದಾಗಿ ನಮ್ಮ ದೇಶಕ್ಕೆ ಅವ್ರ ವಸ್ತುಗಳು ಬರುವಾಗ ನಾವು ಕೂಡ ಅವ್ರಿಗೆ ಟ್ಯಾಕ್ಸ್ ಹಾಕಬೇಕಾದದ್ದು ಅನಿವಾರ್ಯ. ಇದು ದೇಶದ ಆರ್ಥಿಕತೆಯನ್ನು ಇಂಪ್ರೂವ್ ಮಾಡಲಿಕ್ಕೋಸ್ಕರ ನಾವು ಮಾಡ್ತಾ ಇರುವಂಥ ಪ್ರಯೋಗ. ಯಾವುದೇ ಕೋರ್ಟ್ ಆದರೂ ಒಪ್ಪಬೇಕು ಅದೇ ರೀತಿಯಾದಂಥ ವಾದ. ಅಲ್ಲಿ ಇನ್ನೊಂದಿದೆ, ಈ ರೀತಿ ಟ್ಯಾಕ್ಸೇಷನ್ ಹೇರೋದೇನಿದೆ ಅಲ್ಲ, ಈ ರೀತಿ ಟ್ಯಾರಿಫ್ ಹಾಕೋದನ್ನು ಅದು ಇವ್ರ ಕೈಯಲ್ಲಿಲ್ಲ, ಅದು ಕಾಂಗ್ರೆಸ್ನಲ್ಲಿ ಆಗ್ಬೇಕು. ಅಲ್ಲಿ ಹೇಗೆ ಅಂದರೆ ಎರಡು, ನಮ್ಮಲ್ಲಿ ಹೇಗೆ ಲೋಕಸಭೆ ಮತ್ತು ರಾಜ್ಯಸಭೆ ಇದೆಯೋ ಅಲ್ಲಿ ಹಾಗೆ ಲೋಕಸಭೆ ಅಂದರೆ ಕಾಂಗ್ರೆಸ್ಸು, ರಾಜ್ಯಸಭೆ ಅಂದರೆ ಸೆನೆಟ್, ಅಲ್ಲಿ ಪಾಸ್ ಆಗಬೇಕು. ಇವರು ಒಂದು ಇದನ್ನು ಬಳಸ್ಕೋತಾರೆ, ಒಂದು ತಮ್ಮ ಪವರನ್ನು, ಅಧಿಕಾರವನ್ನು ಬಳಸ್ಕೋತಾರೆ. ಅದಂದರೆ EmergencyPowerAct ಅಂತಿದೆ. ಈ EmergencyPowerAct ಪ್ರಕಾರ ಕಾಂಗ್ರೆಸ್ಸಿನ ಅನುಮತಿಯನ್ನು ಪಡೆಯಲಾರದೆ ಅಲ್ಲಿಯ ರಾಷ್ಟ್ರಾಧ್ಯಕ್ಷ ಏನಿದ್ದಾರೆ ಅವರು ಯಾವುದೇ ಒಂದು ತಮ್ಮ ವಿವೇಚನೆಯ ಮೇರೆಗೆ ಯಾವುದೇ ರೀತಿಯಾದಂಥ ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದು. ಯಾವಾಗ? ನ್ಯಾಷನಲ್ ಎಮರ್ಜೆನ್ಸಿ ಇರುವ ಸಂದರ್ಭದಲ್ಲಿ. ಈಗ ಇವರ ವಕೀಲರು ತ್ರಿಸದಸ್ಯ ಪೀಠದ ಮುಂದೆ ಮಾಡಿರುವ ಆರ್ಗ್ಯುಮೆಂಟ್ ಏನಂದರೆ, ಕಳೆದ ಸರ್ಕಾರದ ಅವಧಿಯಲ್ಲಿ ದೇಶದ ಆರ್ಥಿಕತೆಯನ್ನು ಸಂಪೂರ್ಣವಾಗಿ ನಾಶ ಮಾಡಲಾಗಿತ್ತು, ಅದನ್ನು ಸರಿಪಡಿಸಲಿಕ್ಕಾಗಿ ಈ ಎಮರ್ಜೆನ್ಸಿ ಪವರ್ ಆ್ಯಕ್ಟನ್ನು ಬಳಸಿ ನಮ್ಮ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು ಈ ರೀತಿಯಾದಂಥ ಮರುಕರ ಪದ್ಧತಿಯನ್ನು ಹೇರಿದ್ದಾರೆ. ಅದು ಯಾವ ಮಟ್ಟಿಗೆ ಚೈನಾ ಮೇಲೆ ಹೇರಿದ್ದನ್ನು ನೋಡಿಬಿಟ್ರೆ ನೀವು ತಲೆ ಕೆಟ್ಟು ಹೋಗ್ಬಿಡ್ಬೇಕು, ಆ ರೀತಿ ಹೇರ್ತಾರೆ. ಅದಕ್ಕೆ ಚೈನಾ ಉಲ್ಟಾ ಇವ್ರ ಮೇಲೆ ಹೇರುತ್ತೆ. ಇದರ ಮಧ್ಯೆ ಯಾವ ವಸ್ತುಗಳನ್ನು ಚೈನಾ ಅಮೇರಿಕೆಯ ಮಧ್ಯವರ್ತಿಯಾಗಿ ಮಾರಾಟ ಮಾಡ್ತಾ ಇರುತ್ತೋ ಅದನ್ನು ನೇರವಾಗಿ ಮಾರಾಟ ಮಾಡುವಂಥ ಒಂದು ದೊಡ್ಡ ದಾಳಿಯನ್ನೇ ಮಾಡಿಬಿಡ್ತದೆ, ಕಮರ್ಷಿಯಲ್ ಚಾರ್ಜ್ ಮಾಡಿಬಿಡ್ತಾರೆ.
ಒಂದು ಯಾವುದೋ ಒಂದು ಲೂಯಿ ಉತ್ತಾನ್ ಬ್ಯಾಗು, ಈ ಲೂಯಿ ಉತ್ತಾನ್ ಬ್ಯಾಗ್ಗೆ 2 ಲಕ್ಷ ರೂಪಾಯಿ ರೇಟ್ ಇದೆ. 2 ಲಕ್ಷದಿಂದ ಶುರು ಆಗುತ್ತೆ, 1.75 ಲಕ್ಷದಿಂದ ಪ್ರಾರಂಭ ಆಗುತ್ತೆ. ಒಂದು ವ್ಯಾರಂಟಿ ಬ್ಯಾಗ್ನ ಹೇಳೋದು, ನಮ್ಮ ಮನೇಲಿ ಉಪಯೋಗಿಸೋದು 150 ರೂಪಾಯಿದು, ನಮ್ಮ ಹೆಣ್ಮಕ್ಳದ್ದು ವ್ಯಾರಂಟಿ ಬ್ಯಾಗ್ ಅಲ್ಲ ಇದು, ಶ್ರೀಮಂತರ ಬಗ್ಗೆ ಮಾತಾಡೋದು ನಾನು. ಆ ಲೂಯಿ ಉತ್ತಾನ್ ಬ್ಯಾಗು 1.75 ಲಕ್ಷ ರೂಪಾಯಿ ಇರೋದಂಥದ್ದು, ಅದನ್ನು ಅಮೆರಿಕ ಡಾಲರಲ್ಲಿ ಕನ್ವರ್ಟ್ ಮಾಡ್ಕೊಳ್ಳಿ ನೀವು. ಚೈನಾ ಹೇಳುತ್ತೆ ನಮ್ಮ ವೆಬ್ಸೈಟ್ ಮೂಲಕ ಖರೀದಿ ಮಾಡಿರಿ, ಇವತ್ತು ಸಿಗುವ ವಸ್ತು ಇನ್ನು 15 ದಿವಸದ ನಂತರ ಸಿಗ್ಬೋದು, ಆದರೆ ನಿಮ್ಗೆ ಬರೀ $10 ಸಿಗತ್ತೆ. ಅದು ಖರೀದಿ ಮಾಡೋರು ಮಧ್ಯವರ್ತಿಯಿಂದ ನೇರವಾಗಿ ಖರೀದಿ ಮಾಡ್ಬೋದು ಅಂತ ದೊಡ್ಡದಾದಂಥ ಆರ್ಥಿಕ ದಾಳಿಯನ್ನು ಅಮೆರಿಕೆಯ ಮೇಲೆ ಮಾಡಲಿಕ್ಕೆ ಶುರು ಮಾಡಿಬಿಡುತ್ತೆ. ಅವಾಗ ಇದ್ದಕ್ಕಿದ್ದ ಹಾಗೆ ಡೊನಾಲ್ಡ್ ಟ್ರಂಪ್ ತಮ್ಮ ಯಾವ ಮರುಕರ ಪದ್ಧತಿಯನ್ನು ಹಾಕಿದ್ರಲ್ಲ, ಈ ಟ್ಯಾರಿಫನ್ನು ಹಾಕಿದ್ರಲ್ಲ, ಟ್ಯಾರಿಫನ್ನು ಸ್ಥಗಿತಗೊಳಿಸ್ಬಿಡ್ತಾರೆ, ಸ್ಟೇಟಸ್ ಕೋ ತರ್ತಾರೆ. ಸದ್ಯಕ್ಕೆ ಎಲ್ಲವನ್ನು ನಿಲ್ಲಿಸಿದ್ದೀನಿ, ಸ್ಟೇಟಸ್ ಕೋ ಇದೆ ಅಂತ ಹೇಳ್ಬಿಡ್ತಾರೆ. ಈ ಮನುಷ್ಯನಿಗೆ ಒಂದೊಂದು ನಿಮಿಷಕ್ಕೆ ಒಂದೊಂದು ಮಾತಾಡೋ ಅಭ್ಯಾಸ. ಒಂದು ಕಡೆ ಅಂತಾರೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಿಲ್ಲಿಸ್ತೇನೆ ಅಂತ ಹೇಳಿ 2 ಗಂಟೆ ಮಾತಾಡ್ತಾರೆ ಅಲ್ಲಿ ವ್ಲಾದಿಮಿರ್ ಪುಟಿನ್ ಜೊತೆ. ಏನು ಸೆಟ್ಲಾಗೋಯ್ತು, ಇನ್ನು ರಷ್ಯಾ ಉಕ್ರೇನ್ ಯುದ್ಧವೇ ಆಗೋದಿಲ್ಲ ಅಂತ ನೀವು ತಿಳ್ಕೊಬೇಕು. ಈತ ಹೇಳಿ ಫೋನ್ ಇಟ್ಟಿಲ್ಲ, ಆಗಲೇ ವ್ಲಾದಿಮಿರ್ ಪುಟಿನ್ನು ಎಂದೂ ಮಾಡಲಾರದ ಅತಿ ದೊಡ್ಡ ದಾಳಿಯನ್ನು ಉಕ್ರೇನ್ ಮೇಲೆ ಮಾಡಿಬಿಟ್ರು. ಆವಾಗ ಇದೇ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ ರಷ್ಯಾದ ವ್ಲಾದಿಮಿರ್ ಪುಟಿನ್ಗೆ ಹುಚ್ಚು ಹಿಡಿದಿದೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದರೆ ನಾನು ಏನು ಬೇಕಾದರೂ ದಾದಾಗಿರಿ ಮಾಡಬಹುದು, ಉಳಿದ ಎಲ್ಲ ರಾಷ್ಟ್ರಗಳು ನನ್ನ ಮಾತು ಕೇಳಲೇಬೇಕು, ಯಾಕೆಂದರೆ ನಾನು ಅಷ್ಟರ ಮಟ್ಟಿಗೆ ಶ್ರೀಮಂತನಾಗಿದ್ದೇನೆ ಮತ್ತು ಅಷ್ಟರ ಮಟ್ಟಿಗೆ ನಾನು ಅಧಿಕಾರವನ್ನು ಹೊಂದಿದ್ದೇನೆ ಅನ್ನುವಂಥ ಒಂದು ಭ್ರಮೆಯಲ್ಲಿ ಬದುಕ್ತಾ ಇದ್ದಂಥ ವ್ಯಕ್ತಿ ಡೊನಾಲ್ಡ್ ಟ್ರಂಪ್. ನಿನ್ನೆ ಮೊದಲೇ ಬಲೂನ್ಗೆ ಅವ್ರಿಗೆ ಬಿದ್ದದ್ದು ಯಾರ್ದು? ಇವರದೇ ಖಾಸಾ ಮಿತ್ರ ಇವರಿಗೆ ಧೋಕಾ ಕೊಟ್ಟು ಎದ್ದು ಹೋಗ್ಬಿಡ್ತಾರೆ, ಆಗಲ್ಲ ನಿನ್ನ ಜೊತೆ ವ್ಯವಹಾರ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಬಿಗ್ ಆ್ಯಂಡ್ ಬ್ಯೂಟಿಫುಲ್ ಲಾ ಅಂತ ಒಂದು ತಂದಿರ್ತಾರೆ ಇವರು, ಬಿಲ್ ಅಂತೇಳಿ. ಅದು ಬಿಗ್ಗರ ಆಗಿರ್ಬೇಕು ಇಲ್ಲ ಬ್ಯೂಟಿಫುಲ್ ಆಗಿರ್ಬೇಕು, ಎರಡೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹೇಳಿ ಹೊರಗಡೆ ಬರ್ತಾರೆ ಡಾಜಿಂದ, DOGಯಿಂದ. ನಿಮ್ಗದು ಗೊತ್ತಿರುವಂಥ ವಿಚಾರ, ನಿನ್ನೆ ತಾನೇ ನಡೆದಂಥ ವಿಚಾರ ಅದು. ಈಗ ಕೋರ್ಟು, ಮ್ಯಾನ್ಹಟನ್ ಕೋರ್ಟಿನ ವಿಚಾರಕ್ಕೆ ಬರೋಣ. ಮ್ಯಾನ್ಹಟನ್ ಕೋರ್ಟ್ನಲ್ಲಿ HowardLutnik ಅಂತೇಳಿ ಇವರು ಫೈನಾನ್ಸ್ ಸೆಕ್ರೆಟರಿ, ಅವ್ರು ಹೋಗಿ ಹೇಳ್ತಾರೆ, ನೋಡಿ ನಮ್ಮ ಸರ್ಕಾರ ಹೋಗಿ ಭಾರತ ಮತ್ತು ಪಾಕಿಸ್ತಾನಕ್ಕೆ ನಾವು ನಿಮಗೆ ಟ್ಯಾರಿಫನ್ನು ಹೇರುವುದಿಲ್ಲ, ನಿಮಗೆ ವಿನಾಯಿತಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಎರಡು ಅಣುರಾಷ್ಟ್ರಗಳು ಯುದ್ಧವನ್ನು ನಿಲ್ಲಿಸ್ಬಿಟ್ಟು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಕ್ಕೆ, ನಾವೇನಾದರೂ ಆ ರೀತಿಯಾಗಿ ನಮ್ಮ ಪವರನ್ನು ಬಳಸಿ ಹೇಳದೆ ಹೋಗಿದರೆ ಎರಡು ಅಣುರಾಷ್ಟ್ರಗಳ ಮಧ್ಯೆ ಯುದ್ಧ ನಡೀತಾ ಇತ್ತು. ಆದ್ದರಿಂದ ನಾವು ಟ್ಯಾರಿಫ್ ಹೇರ್ತಾ ಇದ್ದದ್ದು ಸರಿ ಇದೆ, ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದದ್ದು ಕೆಲಸ ಸರಿ ಇದೆ. ಎರಡನೇದು, ಚೈನಾದ ಮೇಲೆ ನಾವು ಹಾಕಿರುವಂಥ ಟ್ಯಾಕ್ಸು ನಮ್ಮ ದೇಶದ ಆರ್ಥಿಕತೆಯನ್ನು ಇಂಪ್ರೂವ್ ಮಾಡಲಿಕ್ಕೆ ಮತ್ತು ಅಸಮತೋಲನವನ್ನು ಸರಿ ಮಾಡಲಿಕ್ಕೋಸ್ಕರ ನಾವು ಮಾಡಿದ್ದು, ಆದ್ದರಿಂದ ಅದು ಕೂಡ ಸರಿ ಇದೆ ಅಂತ ವಾದ ಮಂಡನೆ ಮಾಡಿದರು. ಮೊದಲನೇದಾಗಿ ಮಧ್ಯವರ್ತಿ ಆಗಿದ್ದೇ ಸುಳ್ಳು, ಕೋರ್ಟಿನೆದುರಿಗೆ ಸುಳ್ಳು ಹೇಳಿದ್ದಾತ ಯಾರು? ಈ HowardLutnik, ಇವರು ಫೈನಾನ್ಸ್ ಸೆಕ್ರೆಟರಿ.
ಮಧ್ಯವರ್ತಿಯನ್ನು ಬಳಸಲಾರದೆ ನೇರವಾಗಿ ಭಾರತ ಪಾಕಿಸ್ತಾನದ ಮಧ್ಯೆ ನಡೆದದ್ದು. ಪಾಕಿಸ್ತಾನವೇ ಸ್ವತಃ ಭಾರತಕ್ಕೆ ಫೋನ್ ಮಾಡಿ ನಾವು ಯುದ್ಧ ವಿರಾಮವನ್ನು ಘೋಷಿಸೋಣ, ನನ್ನ ಒಪ್ಪಿಗೆ ಇದೆ, ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಮಂಡಿಯವರು ಕೇಳ್ಕೊಂಡದ್ದು. ಅದಾದಮೇಲೆ ಭಾರತ ಒಪ್ಕೊಂಡದ್ದು. ಇದನ್ನು ಬಹಿರಂಗವಾಗಿ ಎಲ್ಲ ಕಡೆ ಹೇಳಾಗಿದೆ. ಸ್ವತಃ ಶಹಬಾಜ್ ಶರೀಫ್ ಕೂಡ ಈಗ ನಿನ್ನೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಬೇರೆ ವಿಡಿಯೋ ಮಾಡ್ತೀನಿ. ಹೀಗಿರುವಾಗ ತಾನು ಮೈಲೇಜ್ ತಗೊಳ್ತಾ ಇದ್ದದ್ದು ಯಾಕೆ ಅಂದರೆ, ಈ ಟ್ರೇಡ್ ಏನು ಮಾಡಿದ್ರಲ್ಲ ಇವರು, ಕಾಂಗ್ರೆಸ್ಸನ್ನು ಕೇಳಲಾರ್ದೆ ಸೆನೆಟನ್ನು ಕೇಳಲಾರ್ದೆ ಇಷ್ಟ ಬಂದ ಹಾಗೆ ಟ್ಯಾರಿಫನ್ನು ಹಾಕಿದ್ರಲ್ಲ, ಅದನ್ನು ಸಮರ್ಥಿಸಿಕೊಳ್ಳಲಿಕ್ಕಾಗಿ ಕೋರ್ಟ್ ಎದುರಿಗೆ ಮ್ಯಾನ್ಹಟ್ಟನ್ನಲ್ಲಿ ಮಾಡಲಿಕ್ಕಾಗಿ ತಾನು ಮಧ್ಯವರ್ತಿಯಾಗಿ ಯುದ್ಧ ವಿರಾಮ ಮಾಡಿದ್ದೇನೆ, ಇದು ಟ್ಯಾರಿಫ್ ಅದಕ್ಕೂ ಸಹಾಯ ಆಗಿದೆ, ಟ್ಯಾರಿಫ್ ಮಾಡಿದ್ದು ಈ ರೀತಿ ಯುದ್ಧ ನಿಲ್ಲಿಸಲಿಕ್ಕೆ ಮತ್ತು ಅಸಮತೋಲನ ಸರಿ ಮಾಡಲಿಕ್ಕೆ ಅನ್ನುವಂಥ ಕಾರಣಕ್ಕೋಸ್ಕರ ಅಂತ ಕೋರ್ಟ್ ಎದುರಿಗೆ ಹೇಳಿದ್ರು. ಕೋರ್ಟ್ ಏನು ಹೇಳ್ತು? ಕೋರ್ಟು ನೀವು ಮಾಡ್ತಾ ಇರೋದೇ ಅಸಂವಿಧಾನಿಕವಾಗಿದೆ, ನೀವು ಕಾನೂನು ಬಾಹಿರವಾಗಿ ಟ್ಯಾರಿಫ್ ಹಾಕಿದ್ದೀರಿ, ಅಮೆರಿಕೆಯ ಸಂವಿಧಾನದ ಆಶಯದ ಪ್ರಕಾರ ಈ ರೀತಿ ಅಸಮತೋಲನದ ಟ್ಯಾರಿಫ್ ಹಾಕುವ ಹಾಗೇ ಇಲ್ಲ ಯಾವುದೇ ಆಶಯದ ಮೇಲೆ, ಆದ್ದರಿಂದ ನೀವು ಹಾಕಿರುವಂಥ ಟ್ಯಾರಿಫ್ಗೆ ನಾವು ತಡೆಯಾಜ್ಞೆಯನ್ನು ನೀಡಿದ್ದೇವೆ ಅಂತ ಇಮ್ಮಿಡಿಯೇಟ್ ಆರ್ಡರ್ ಮಾಡಿದ್ರು. ಈಗ ಬಾಲವನ್ನು ಮುದುರಿದ ಬೆಕ್ಕಾಗಿ ನಾಯಿ ಮರಿಯಾಗಿ ಮೂಲೆಯಲ್ಲಿ ಕೂತ್ಕೋಬೇಕು ಡೊನಾಲ್ಡ್ ಟ್ರಂಪ್. ಏಕೆಂದರೆ ಇವರು ಯಾವ್ಯಾವ ಜನವರಿ 20ರಿಂದ ಮಾಡಿದಂಥ ಅಪಸವ್ಯಗಳಿದಾವಲ್ಲ, ಎಲ್ಲದರ ಮೇಲೆ ಒಂದಿಲ್ಲೊಂದು ಕೋರ್ಟ್ನಲ್ಲಿ ಸ್ಟೇ ಆರ್ಡರ್ ಇದೆ. ಈಗ ಅದು ಯೂನಿವರ್ಸಿಟಿದಿರಬಹುದು, ಟ್ರೇಡ್ದಿರಬಹುದು, ವಲಸೆ ನೀತಿ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲವೂ ಕೋರ್ಟ್ನಲ್ಲಿ ಇವತ್ತು ಪೆಂಡಿಂಗ್ ಆಗಿ ನಿಂತಿರೋದು. ಡೊನಾಲ್ಡ್ ಟ್ರಂಪ್ನ ದಾದಾಗಿರಿಗೆ ಹೇಗೆ ಪೂರ್ಣ ವಿರಾಮ ಬಿದ್ದಿದೆ ಅನ್ನೋದಕ್ಕೆ ಇದೊಂದು ದಾಖಲೆ, ಒಂದು ಸಾಕ್ಷಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.